ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ ಇಪ್ಪತ್ತೊಂಬತ್ತನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಅಪ್ಪಾಜಿ, ಅಪ್ಪಾಜಿ ಪ್ಲೀಸ್ ಅಪ್ಪಾಜಿ ಎದ್ದೇಳಿ. ಕಣ್ಣೀರು ತುಂಬಿಕೊಂಡು ನಿಂತಿದ್ದ ಸುಮಂತನ ಕೈ ಹಿಡಿದಿತ್ತು ಇನ್ನೊಂದು ಪುಟ್ಟ ಕೈ. ಚಿಕ್ಕು ಎಂಬ ದನಿ ಕೇಳಿ ತಿರುಗಿ ನೋಡಿದ ಸುಮಂತ್. ಸರಯು ಜೊತೆ ಅಪ್ಪು ನಿಂತಿದ್ದ. ಸರಿಯು, ಅಪ್ಪಾಜಿಗೇನಾಯಿತು? ಯಾಕೆ ಪಟ್ಟಿ ಕಟ್ಕೊಂಡು ಮಲ್ಕೊಂಡಿದ್ದಾರೆ ಎಂದ ಆತಂಕದಿಂದ. ಡಾಕ್ಟ್ರೇ, ಈಗ ಹೇಳ್ಬೋದಾ ಎಂದು ಕೇಳಿದರು ರಾಯರು. ಹೇಳ್ತಾತ, ಈಗ ನೀನು ಪೂರ್ತಿ ಹುಷಾರಾಗಿದೀಯಾ ಎನ್ನುತ್ತಾ ಕಿಲಕಿಲನೆ ನಕ್ಕನು ಅಪ್ಪು. ಏನಪ್ಪ ಇದೆಲ್ಲ ಎನ್ನುತ್ತಾ ಸುಮಂತ್ ಕುಸಿದು ಕುಳಿತನು. ಅಷ್ಟು ಹೊತ್ತು ಅವನು ಅನುಭವಿಸಿದ ಯಾತನೆ ಸಿಟ್ಟಾಗಿ ಹೊರಬಂದಿತ್ತು. ನಾನು ಏನು ಹೇಳಿದೆ ಸರಿಯು, ನಿಮಗೂ ನನ್ನ ಟೆನ್ಷನ್ ಅರ್ಥ ಆಗ್ತಿಲ್ವಾ ಎಂದು ರೇಗಿದನು. ಏನು ಸುಮಂತ್, ನೀವು ನನಗೇನು ಹೇಳಿದ್ರಿ, ಯಾವಾಗ ಹೇಳಿದ್ರಿ ಎಂದಳು ಸರಯು ಆಶ್ಚರ್ಯದಿಂದ. ಈಗ ಒಂದು ಗಂಟೆ ಹಿಂದೆ ನಿಂಗೆ ಕಾಲ್ ಮಾಡಿದ್ದೆ, ಅಷ್ಟು ಮುಖ್ಯವಾದ ವಿಷಯ ಹೇಳಿದ್ದೀನಿ ನಾನು, ನಿಂಗೆ ಸ್ವಲ್ಪನಾದರೂ ಜವಾಬ್ದಾರಿ ಬೇಡವಾ ಎಂದು ರೇಗಿದನು ಸುಮಂತ್. ಸುಮಂತ್ ಎನ್ನುತ್ತಾ ವಿಶ್ವಾಸ್ ಒಳಗೆ ಬಂದನು. ಸರಿ, ಅವ್ರ ಫೋನು ನನ್ನ ಹತ್ರ ಇದೆ. ನೀವು ನಿಮ್ಮಮ್ಮನ ನೋಡೋಕ್ಕೆ ಹೋದಾಗ ನಾನು ಇಲ್ಲಿಗೆ ಬಂದಿದ್ದೆ. ನೀವು ಫೋನ್ ಮಾಡಿದಾಗ ನಾನು ರಿಸೀವ್ ಮಾಡಿದ್ದು ನಾನು. ನನಗೊಂದು ಮಾತಾಡೋಕ್ಕೂ ಕೂಡ ಅವಕಾಶ ಕೊಡದೇ ಇರೋ ಹಾಗೆ ನೀವು ಮಾತಾಡಿ ಫೋನ್ ಕಟ್ ಮಾಡಿಬಿಟ್ರಿ ಎಂದು ಹೇಳಿದ ವಿಶ್ವಾಸ್. ಓಹ್, ಅದಕ್ಕೇನಾ ಮಾವ ಮತ್ತು ಅಪ್ಪುನ ಒಟ್ಟಿಗೆ ಆಟ ಆಡೋಕೆ ಬಿಟ್ಟಿದ್ದು? ಸರಯು ಪ್ರಶ್ನಿಸಿದಾಗ, ಹ್ಞೂ, ಅವರಿಬ್ಬರೂ ಒಟ್ಟಿಗೆ ನಮ್ಮ ಕಣ್ಣೆದುರಿಗೆ ಇದ್ದರೆ ಒಳ್ಳೆಯದು ಅನ್ನಿಸ್ತು, ಅದಕ್ಕೆ ಆ ಉಪಾಯ ಎಂದ ವಿಶ್ವಾಸ್. ತಾನು ರೇಗಿದ್ದಕ್ಕೆ ಕಣ್ಣಲ್ಲೇ ಕ್ಷಮೆ ಕೋರಿದ ಸುಮಂತ್. ಅವನ ಚಿಂತೆ ತನಗೆ ಅರ್ಥವಾಗುತ್ತದೆ ಎಂಬಂತೆ ಸುಮಂತನ ಕೈಯನ್ನು ಹಗುರವಾಗಿ ಅದುಮಿದಳು ಸರಯು. ಮಾಯಾ ಬರಲಿಲ್ವಾ ಇಲ್ಲಿಗೆ? ಆಶ್ಚರ್ಯದಿಂದ ಕೇಳಿದನು ಸುಮಂತ್. ಬಂದಿದ್ಲು, ಯಾಕೋ ತುಂಬ ಎಮೋಷ್ನಲ್ ಆಗಿದ್ಲು. ನನ್ನ ಹತ್ರ ಕೂತ್ಕೊಂಡು ಒಂದು ಹತ್ತು ನಿಮಿಷ ಮಾತಾಡಿದ್ಲು. ಆಮೇಲೆ ಅವಳಿಗೆ ಯಾವುದೋ ಫೋನ್ ಬಂತು, ತಕ್ಷಣವೇ ಹೊರಟು ಹೋಗ್ಬಿಟ್ಲು ಎಂದಳು ಸರಯು. ಹೌದಾ, ಯಾರು ಫೋನ್ ಬಂದಿರ್ಬೋದು? ಚಿಂತೆಯಲ್ಲಿ ಬಿದ್ದ ಸುಮಂತ. ಆಸ್ಪತ್ರೆಯಿಂದ ಫೋನ್ ಬಂದಿತ್ತು ಎಂದ ವಿಶ್ವಾಸ್ ಲಕ್ಷ್ಮಿಯವರನ್ನು ಕರೆದು ಅಪ್ಪುವನ್ನು ಅಲ್ಲಿಂದ ಕರೆದುಕೊಂಡು ಹೋಗಲು ಹೇಳಿದನು. ಆಸ್ಪತ್ರೆಯಿಂದನಾ? ಯಾವ ಆಸ್ಪತ್ರೆ?
ಆಸ್ಪತ್ರೆಯಲ್ಲಿ ಯಾರಿದ್ದಾರೆ? ಮಾಯಾನ್ ಕಡೆಯವರಾ? ಹೀಗೆ ಒಂದಾದ ಮೇಲೆ ಒಂದರಂತೆ ಪ್ರಶ್ನೆ ಕೇಳತೊಡಗಿದ ಸುಮಂತ್. ಹೇ ಸುಮಂತ್, ರಿಲ್ಯಾಕ್ಸ್. ನಾನು ಹೇಳಿದ್ದೆ ಅಲ್ವಾ ಮಾಯಾನ್ ಹಿಂದೆ ಒಬ್ಬನನ್ನು ಬಿಟ್ಟಿದ್ದೀನಿ ಅಂತ. ಅವನು ಡೈಲಿ ಮಾಯಾನ ಫಾಲೋ ಮಾಡ್ತಾ ಇರ್ತಾನೆ. ಇವತ್ತು ಮಾಯಾ ಎನ್ನುತ್ತಾ ಮಾಯಾ ಆಸ್ಪತ್ರೆಗೆ ಹೋಗಿದ್ದು, ವಿಶ್ವಾಸ್ ಸಹಾಯಕ ಮಾಯಾ ಉರ್ಫ್ ಜೆನ್ನಿ ಹಾಗೂ ಲವೀನಾ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ದು ಎಲ್ಲ ಹೇಳಿದ. ಆದರೆ ಅವರಿಗೆ ಲವೀನಾಳ ಮಾನಸಿಕ ಸ್ಥಿಮಿತ ಕಡಲು ಕಾರಣ ಏನು ಎಂಬುದು ಮಾತ್ರ ತಿಳಿದು ಬಂದಿರಲಿಲ್ಲ. ಓಹ್, ಮಾಯಾನ್ ಹಿಂದೆ ಒಂದು ದೊಡ್ಡ ಟ್ರಾಜಿಡಿ ಸ್ಟೋರಿನೇ ಇದೆ ಅಂತಾಯಿತು. ಆದರೆ ಅದಕ್ಕೂ ನಮ್ಮನೆಗೂ ಏನು ಸಂಬಂಧ? ಪ್ರಶ್ನಿಸಿದ ಸುಮಂತ. ಗೊತ್ತಿಲ್ಲ, ಇನ್ನೂ ಆಳ ಕಿಳಿಬೇಕಾಗಿದೆ. ನಾನು ಮಾಯಾನ್ ಊರಿಗೆ ಹೋಗಿ ವಿಷಯಗಳನ್ನು ಸಂಗ್ರಹಣೆ ಮಾಡ್ಕೊಂಡು ಬರ್ತೀನಿ. ಬಟ್ ನೀವು ಸುಮಂತ್, ನೀನಿವತ್ತು ಬೆಂಗಳೂರಿಗೆ ಹೋಗಬೇಕು, ಮತ್ತು ಎರಡು ದಿನ ಅಲ್ಲೇ ಇರಬೇಕು ಎಂದನು ವಿಶ್ವಾಸ್. ಹಾಂ, ಮತ್ತೆ ಬೆಂಗಳೂರಿಗಾ? ಯಾಕೆ? ಪ್ರಶ್ನಿಸಿದ. ಇವತ್ತು ನಿಮ್ಮಮ್ಮನ ಆರೋಗ್ಯ ಸೀರಿಯಸ್ ಆಗಿದೆ ಅಂತ ಹೇಳಿ ಅವರನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಮಾಯಾಳನ್ನು ನಂಬಿಸ್ಬೇಕಲ್ಲ ವಿಶ್ವಾಸ್ ಹೇಳಿದಾಗ, ಓಹ್ ಸರಿ, ಹಾಗಾದರೆ ನಾನು ಮೈಸೂರಿಗೆ ಹೋಗಿ ಎರಡು ದಿನ ಅಮ್ಮನ ಜೊತೇಲಿ ಇದ್ದು ಬರ್ತೀನಿ ಎಂದನು ಸುಮಂತ್ ಖುಷಿಯಿಂದ. ಇಷ್ಟು ದಿನ ಅಮ್ಮನ ಆರೋಗ್ಯ ನಿರ್ಲಕ್ಷ್ಯ ಮಾಡಿರುವ ಪಾಪಪ್ರಜ್ಞೆ ಅವನನ್ನು ಕಾಡುತ್ತಿತ್ತು. ಹ್ಞೂ ಸರಿ, ನಿನ್ನ ಜೊತೆಗೆ ನಿಮ್ಮ ಅಪ್ಪಾಜಿನೂ ಕರ್ಕೊಂಡು ಹೋಗು. ಸರಿಯೋ, ಇಲ್ಲಿ ನಿಮ್ಮೊಬ್ಬರಿಗೆ ಭಯ ಇಲ್ಲ ತಾನೇ? ಅಪ್ಪನ ನೋಡ್ಕೊಂಡಿರ್ತೀರಾ ಅಲ್ವಾ ಎಂದನು ವಿಶ್ವಾಸ್. ಹಾಂ, ತೊಂದರೆ ಇಲ್ಲ, ಹೇಗೂ ಲಕ್ಷ್ಮಿ ಇರ್ತಾರಲ್ವಾ ಎಂದಳು ವಿಶ್ವಾಸದಿಂದ. ಆದರೆ ಒಂದು ಡೌಟ್, ಇದುವರೆಗೂ ಈ ಮನೇಲಿ ಏನೇ ನಡೆದ್ರೂ ಮಾಯಾಗೆ ಎಲ್ಲ ವಿಷಯ ತಿಳಿಸಿನೇ ಮಾಡ್ತಾಯಿದ್ವಿ. ಎರಡು ವರ್ಷದಿಂದ ಹಾಗೆ ನಡೀತಾ ಇದೆ. ಈಗ ಇದ್ದಕ್ಕಿದ್ದ ಹಾಗೆ ಅವಳಿಗೆ ತಿಳಿಸದೆ ಹೋದರೆ ಎಂಬ ಸುಮಂತನ ಮಾತಿಗೆ ವಿಶ್ವಾಸ್, ನಾನು ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ. ನೀವು ರಾತ್ರಿ ಹೊರಡೋಕೆ ಮುಂಚೆ ಮಾಯಾ ಫೋನು ಕಳೆದು ಹೋಗಿರುತ್ತೆ. ನೀನು ತುಂಬ ಸರಿ ಫೋನ್ ಮಾಡು, ಆದರೆ ಫೋನ್ ರಿಸೀವ್ ಮಾಡೋರು ಯಾರೂ ಇರಲ್ಲ ಎಂದು ಹೇಳಿದ. ಹಾಂ, ಹಾಗಿದ್ರೆ ಓಕೆ ಎಂದ ಸುಮಂತ್ ನಿಶ್ಚಿಂತೆಯಿಂದ. ಇತ್ತ ಆಸ್ಪತ್ರೆಯಲ್ಲಿ, ಹೇಳಿ ಡಾಕ್ಟರ್ ಎರಿಕ್, ಈಗ ಯಾಕೆ ಫೋನ್ ಮಾಡಿದ್ದು? ಆತುರಾತುರವಾಗಿ ಬಂದು ಕೇಳಿದಳು ಮಾಯಾ. ನಾನು ಹೇಳಿದ್ದೆ ಅಲ್ವಾ, ಒಬ್ಬ ವಿಶೇಷ ತಜ್ಞರಿದ್ದಾರೆ, ಅವ್ರ ಹತ್ರ ತೋರಿಸಿದ್ರೆ ನಿಮ್ಮ ತಾಯಿಯವ್ರಿಗೆ ಗುಣ ಆಗ್ಬೋದು ಅಂತ. ಹೊಸದೊಂದು ಕತೆ ಕಟ್ಟಲು ಶುರು ಮಾಡಿದ್ದ ಎರಿಕ್. ಹಾಂ, ಆದರೆ ಅವ್ರು ವಿದೇಶಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರಿ.
ಹೌದು, ಆದರೆ ಅವರೀಗ ವಾಪಸ್ ಬಂದಿದ್ದಾರೆ. ಎರಡು ದಿನದ ಮಟ್ಟಿಗೆ ಬೆಂಗಳೂರಲ್ಲಿರ್ತಾರೆ. ಅಲ್ಲಿಗೆ ನಿಮ್ಮ ತಾಯಿಯವ್ರನ್ನ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸೋಣ ಅಂತ. ಅವರು ಟ್ರೀಟ್ಮೆಂಟ್ ಕೊಟ್ಟರು ಅಂದರೆ ನಿಮ್ಮ ತಾಯಿಯವರು ಗುಣವಾಗೋದು ಖಂಡಿತ. ಆಸೆ ಕಿಡಿ ಹೊತ್ತಿಸಿದರು ಡಾಕ್ಟರ್ ಎರಿಕ್. ಖಂಡಿತ ಅವ್ರ ಹತ್ರ ಕರ್ಕೊಂಡು ಹೋಗಿ, ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ. ತನ್ನ ತಾಯಿಯ ಆರೋಗ್ಯಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧ ಮಾಯಾ. ಕುರಿ ಹಳ್ಳಕ್ಕೆ ಬಿತ್ತು ಎಂದುಕೊಂಡ ಎರಿಕ್. ಮಾಯಾ ಅವನ ಪಾಲಿಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿ. ತನಗೆ ದುಡ್ಡಿನ ಅಗತ್ಯ ಹೆಚ್ಚಾದಾಗಲೆಲ್ಲ ಮಾಯಾಳ ಬಳಿ ದುಡ್ಡು ಪೀಕಿಸುತ್ತಿದ್ದ. ಈಗ ತನ್ನ ಪ್ರೇಯಸಿಗೆ ಕೊಡಬೇಕಾದ ಭಾರೀ ಉಡುಗೊರೆಗೆ ಮಾಯಾಳ ಖಜಾನೆಗೆ ಕನ್ನ ಹಾಕುವ ಹುನ್ನಾರ. ಅದಕ್ಕಾಗಿ ಇರದ ಕಾರಣವನ್ನು ಸೃಷ್ಟಿಸಿದ್ದ. ಈಗ ಮಮ್ಮನ ಜೊತೆ ನಾನು ಬೆಂಗಳೂರಿಗೆ ಬರಬೇಕಾ? ಚಿಂತೆಯಿಂದ ಕೇಳಿದಳು ಮಾಯಾ. ಬೇಡ ಬೇಡ, ಅದನ್ನೆಲ್ಲ ನಾವು ನೋಡ್ಕೊಳ್ತೀವಿ, ನೀವು ಅವ್ರ ಫೀಸ್ ಕೊಟ್ಟರೆ ಸಾಕು ಎಂದ ಎರಿಕ್ ಮಾತು ನಂಬಿ ದುಡ್ಡು ಕೊಟ್ಟು ಹೊರಟಳು ಮಾಯಾ ಉರ್ಫ್ ಜಿನ್ನಿ. ಮಗುವಿನಂತೆ ಮಲಗಿದ್ದ ಲವೀನಾರನ್ನು ನೋಡಿ ಮಾಯಾಳ ಮನಸ್ಸು ಒದ್ದಾಡಿತು. ಅಲ್ಲಿಂದ ಹೊರಟ ಮಾಯಾಳ ಮನಸ್ಸು ಸ್ಥಿಮಿತದಲ್ಲೇ ಇರಲಿಲ್ಲ. ಸೀದಾ ಮೆಡಿಕಲ್ ಶಾಪಿಗೆ ಹೋಗಿ ಡಾಕ್ಟರ್ ಉದ್ವೇಗ ಶಮನಕ್ಕೆ ನೀಡಿದ್ದ ಮಾತ್ರೆ ತೆಗೆದುಕೊಂಡಳು. ಆ ಮಾಹಿತಿ ವಿಶ್ವಾಸನ ಕಿವಿ ತಲುಪಿಯಾಗಿತ್ತು. ಓಹ್, ನಮಗೆ ಮೊಬೈಲ್ ಕದಿಯೋ ತೊಂದರೆ ಕೂಡ ಕೊಡ್ತಾ ಇಲ್ಲ ಮಾಯಾ. ಅವರು ಮೆಡಿಕಲ್ ಶಾಪ್ನಲ್ಲಿ ನಿದ್ದೆ ಮಾತ್ರೆ ತಗೊಳ್ತಾ ಇದ್ದಾಳಂತೆ. ಸೊ ಇವತ್ತಿನ ಪ್ಲ್ಯಾನ್ ಪಕ್ಕ, ಯಾವ ತೊಂದರೆನೂ ಇಲ್ಲದೆ ನೆರವೇರುತ್ತೆ, ವಿಶ್ವಾಸದಿಂದ ಹೇಳಿದ ವಿಶ್ವಾಸ್. ಮನೆಗೆ ಬಂದ ಮಾಯಾ ಫೋನ್ ಸೈಲೆಂಟ್ ಇರಿಸಿ ಮಾತ್ರೆ ತೆಗೆದುಕೊಂಡು ತನ್ನ ಕುಟುಂಬದ ಫೋಟೋವನ್ನು ಕೈನಲ್ಲಿ ಇರಿಸಿಕೊಂಡು ಮಲಗಿಬಿಟ್ಟಳು. ನೇಸರ ಪಡುವಣದ ತನ್ನ ಅರಮನೆಗೆ ಹೊರಟಾಗ ಸುಮಂತ್ ಮಾಯಾಳಿಗೆ ಫೋನ್ ಮಾಡತೊಡಗಿದ್ದ. ಫೋನ್ ರಿಸೀವ್ ಮಾಡದೇ ಇದ್ದಾಗ ಒಂದು ರೀತಿಯ ನೆಮ್ಮದಿಯ ಭಾವ ತಳೆದು ಮೈಸೂರಿಗೆ ಹೊರಟ. ತನ್ನ ಜೊತೆ ರಾಯರನ್ನೂ ಕರೆದುಕೊಂಡು ಹೊರಟ. ಇತ್ತ ವಿಶ್ವಾಸ್ ಕೂಡ ಮಾಯಾಳ ತವರಿಗೆ ಅವಳ ಬಗ್ಗೆ ತಿಳಿಯಲು ಹೊರಟ. ಬೃಂದಾವನದಲ್ಲಿ ಉಳಿದವರು ಸರಯು ಮತ್ತು ಅಪ್ಪು ಇಬ್ಬರೇ. ಮನೆ ಕೆಲಸದವರಿದ್ದರೂ ಯಾರು ಹಿತವರು ಎಂಬುದನ್ನು ತಿಳಿಯರು. ಈ ನಡೆ ಬೃಂದಾವನದವರಿಗೆ ಭಾರಿಯಾಗಿ ಪರಿಣಮಿಸುವುದೋ, ಅಪಾಯಕ್ಕೆ ಆಹ್ವಾನವಿತ್ತಂತೆ ಆಗುವುದೋ ದೇವರೇ ಬಲ್ಲ. ಓ ಸರಿಯು, ನೀನು ಹೆಚ್ಚು ಚಂದಾನೋ ಅಥವಾ ನಿನ್ನ ಹೆಸರೋ? ದಿನದಿನಕ್ಕೂ ನಾನು ನಿನ್ನ ಸೌಂದರ್ಯದ ದಾಸ ಆಗ್ತಾ ಇದ್ದೀನಿ. ಬೃಂದಾವನ ನನ್ನ ಕೈವಶ ಆದಮೇಲೆ ನೀನೇ ನನ್ನ ರಾಣಿ, ಬೃಂದಾವನವೇ ನನ್ನ ಸಾಮ್ರಾಜ್ಯ. ಅದಾಗಬೇಕು ಅಂದರೆ ಆ ಸುಮಂತ್ ದೂರ ಇರಬೇಕು. ದೂರ ಮಾಡ್ತೀನಿ, ನನಗೆ ನೀನು ಬೇಕು. ಮೊಬೈಲ್ನಲ್ಲಿ ಸೆರೆಯಾಗಿದ್ದ ಸರಿಯುವಿನ ಚಿತ್ರ ನೋಡುತ್ತಾ ಮಾತನಾಡುತ್ತಿದ್ದ ಅರುಣ್. ಅರುಣ್, ಜೀವನ್ ಏನಾದರೂ ಫೋನ್ ಮಾಡಿದ್ನಪ್ಪ? ಎಷ್ಟೊಂದು ದಿನ ಆಯಿತು ಅವನ ಜೊತೆ ಮಾತಾಡದೆ. ಓದಿಗೆ ಅಂತ ವಿದೇಶಕ್ಕೆ ಹೋದೋನು ನಮ್ಮನ್ನು ಮರ್ತೇ ಬಿಟ್ಟಿದ್ದಾನೆ. ಅರುಣನ ತಾಯಿ ಅಲವತ್ತುಕೊಂಡರು. ಮಾಡ್ತಾನೆ ಕಣಮ್ಮ, ಪಾಪ ಅವನು ಎಷ್ಟು ಬ್ಯುಸಿ ಇದ್ದಾನೋ ಏನೋ. ಇಲ್ಲಿ ಹಗಲಾದಾಗ ಅಲ್ಲಿ ರಾತ್ರಿ, ಅಲ್ಲಿ ಹಗಲಾದಾಗ ಇಲ್ಲಿ ರಾತ್ರಿ. ನಾಳೆ ನಾನೇ ಕಾಲ್ ಮಾಡಿಕೊಡ್ತೀನಿ ಎಂದ ಸಮಾಧಾನವಾಗಿ.
ಸರಿ ಕಣಪ್ಪ ಎಂದು ತಾಯಿ ಅಲ್ಲಿಂದ ಹೊರಟ ಕೂಡಲೇ ವ್ಯಗ್ರಭಾವ ತಾಳಿದ. ಎಲ್ರಿಗೂ ಜೀವನ್ ಬಗ್ಗೆನೇ ಯೋಚನೆ. ಅವನ ಎದುರುಗಡೆ ಇದ್ದಾಗಲೂ ಅವನ ಕಡೆನೇ ಗಮನ, ಅವನು ಇಲ್ಲದೇ ಇರೋವಾಗಲೂ ಅವನದೇ ಜಪ. ನಾನು ಎಷ್ಟು ಪ್ರೀತಿಯಿಂದ ನಿನ್ನ ನೋಡಿಕೊಂಡ್ರೂ ನಿಂಗೆ ಅವನೇ ಹೆಚ್ಚು ಅಲ್ವೇನಮ್ಮ? ಇರಲಿ, ಇನ್ನು ಸ್ವಲ್ಪ ದಿನ ನಾನು ಕೋಟ್ಯಾಧಿಪತಿ ಆದಮೇಲೆ ತಾನಾಗಿ ಪ್ರೀತಿ ಉಕ್ಕು ಬರುತ್ತೆ ನಿಮಗೆಲ್ಲ. ಆ ಕಾಲ ಬಹಳ ದೂರ ಏನೂ ಇಲ್ಲ. ಮನಸ್ಸಿನಲ್ಲಿನ ಮಾತು ಯಾರಿಗೂ ಕೇಳದಲ್ಲ. ಮತ್ತೆ ಅವನ ಗಮನ ಮೊಬೈಲ್ನಲ್ಲಿದ್ದ ಸರಿಯುವಿನ ಚಿತ್ರದ ಕಡೆ ಹರಿದಿತ್ತು. ಇನ್ನು ತಡ ಮಾಡೋದಿಲ್ಲ. ನಿನ್ನ ಒಲವು ಸುಮಂತನ ಕಡೆ ತಿರುಗೋ ಮೊದಲು ನನ್ನ ಪ್ರೀತಿಲಿ ನೀನು ಬೀಳಲೇಬೇಕು. ನಿನ್ನನ್ನು ಇನ್ಯಾರಿಗೂ ಬಿಟ್ಕೊಡೋ ಮಾತೇ ಇಲ್ಲ. I love you and I want you. ಅಮಲು ತುಂಬಿದ ಕಣ್ಣುಗಳಲ್ಲಿ ಇದ್ದಿದ್ದು ಪ್ರೀತಿಯ ಪರಾಕಾಷ್ಠೆಯೋ ಅಥವಾ ಪಡೆಯಲೇಬೇಕೆಂಬ ಹಠವೋ? ತಮವನ್ನು ದೂರ ಮಾಡುತ್ತಾ, ಭೂರಮೆಯ ಬೆಳಗುತ್ತಾ, ಮೂಡಣದ ಅರುಮನೆಯಿಂದ ಮುಂಬೆಳಕು ಚೆಲ್ಲುತ್ತಾ ಬಂದ ಭಾಸ್ಕರನನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದಳು ಸರಯು. ಚಿಕ್ಕಿ, ಗುಡ್ ಮಾರ್ನಿಂಗ್ ಎನ್ನುತ್ತಾ ಬಂದು ಕಾಲು ತಪ್ಪಿದ ಅಪ್ಪು. ಗುಡ್ ಮಾರ್ನಿಂಗ್ ಅಪ್ಪು ಮರಿ ಎನ್ನುತ್ತಾ ಮಗುವನ್ನು ಎತ್ತಿಕೊಂಡು ಮನಸ್ಸೋ ಇಚ್ಛೆ ಮುದ್ದಿಸಿದಳು ಸರಯು. ಈಗ ಅಪ್ಪು ಮರಿ ಶಾನ ಮಾತನೇ, ಆಮೇಲೆ ಹಾಲು ಕುದ್ದು ಜಾಣ ಮರಿ ಥರ ಆಟಾತಾನೆ ಎಂದು ಸರಯು ಹೇಳಿದಾಗ, ಅಯ್ಯೋ ಚಿಕ್ಕಿ, ಅದು ಶಾನ ಅಲ್ಲ, ಸ್ನಾನ ಎಂದನು ಅಪ್ಪು. ಓ ಹೌದಾ, ನಂಗೆ ಗೊತ್ತೇ ಇರಲಿಲ್ಲ ಕಣೋ ಅಪ್ಪು ಎಂದು ಹೇಳುತ್ತಾ ಕಚುಗುಳಿ ಇಟ್ಟಳು. ಸರಿಯು ಜೊತೆ ಕಿಲಕಿಲನೆ ನಗುತ್ತಾ ಆಟವಾಡುತ್ತಿದ್ದ ಅಪ್ಪುವನ್ನು ನೋಡಿ ಲಕ್ಷ್ಮಿಯವರ ಕಣ್ಣು ತುಂಬಿ ಬಂತು. ಕೆಲವೇ ತಿಂಗಳುಗಳ ಹಿಂದೆ ಮೂರು ಹೊತ್ತು ಅಳುತ್ತಾ ಕಿರಿಕಿರಿ ಮಾಡುತ್ತಾ ಮಾತ್ರೆಯ ಮತ್ತಲ್ಲೇ ಮುಳುಗಿದ್ದ ಮಗು ಈಗ ಪೂರ್ಣಚಂದ್ರನಂತೆ ಬೆಳಗುತ್ತಾ ಇರುವುದನ್ನು ಕಂಡು ಲಕ್ಷ್ಮಿಯವರ ಮನ ತುಂಬಿ ಬಂದಿತ್ತು. ತನಗೆ ಆಶ್ರಯವಿತ್ತಿರುವವರ ಬದುಕು ಬಂಗಾರವಾಗಿರಲಿ, ಎಂದೆಂದೂ ನಗು ಮನೆಯನ್ನು ತುಂಬಿರಲಿ ಎಂದು ಹಾರೈಸಿತ್ತು ಮನ. ಮಾತ್ರೆ ಪ್ರಭಾವದಿಂದ ಮಾಯ ಎಚ್ಚರವಾದಾಗ ಗಡಿಯಾರ ಹತ್ತು ಗಂಟೆ ತೋರಿಸುತ್ತಿತ್ತು. ಚೆನ್ನಾಗಿ ನಿದ್ದೆ ಮಾಡಿದ್ದರಿಂದ ಮನ ಪ್ರಫುಲ್ಲವಾಗಿತ್ತು. ಕಮಾನ್ ಜೆನಿ, ಇವತ್ತಿಂದ ಸ್ವಲ್ಪ ಚುರುಕಾಗಬೇಕು. ಅಪ್ಪುನ ಮತ್ತೆ ನಿನ್ನ ತೆಕ್ಕೆಗೆ ತಗೋಬೇಕು. ಗಿರ್ಜಮ್ಮನವ್ರನ್ನ ವಿಚಾರಿಸ್ಕೊಳ್ಳದೆ ತುಂಬ ದಿನ ಆಗೋಯ್ತು. ನನ್ನ ಮಮ್ಮನ ಕಣ್ಣಲ್ಲಿ ಹರಿದ ನೀರಿನ ಲೆಕ್ಕ ಚುಕ್ತಾ ಮಾಡ್ಕೊಳ್ಬೇಕು. ಕಣ್ಣಲ್ಲಿ ಕ್ರೂರತೆ ಮನೆ ಮಾಡಿತ್ತು. ತನ್ನ ನಿತ್ಯದ ಕೆಲಸ ಮುಗಿಸಿ ಬೃಂದಾವನಕ್ಕೆ ಹೊರಡಲು ಸಿದ್ಧವಾದವಳ ಗಮನ ಮೊಬೈಲ್ ಕಡೆ ಹರಿದಿತ್ತು. ಮೊಬೈಲ್ ಮಿಸ್ ಕಾಲ್ಗಳಿಂದ ತುಂಬಿ ಹೋಗಿತ್ತು. ಒಂದಿಷ್ಟು ಸುಮಂತನದ್ದು, ಮತ್ತೊಂದಿಷ್ಟು ಅರುಣನದ್ದು. ಅದನ್ನು ನೋಡಿ ಗಲಿಬಿಲಿಯಿಂದ ಸುಮಂತನಿಗೆ ಫೋನ್ ಮಾಡಿದರೆ ಸ್ವಿಚ್ ಆಫ್ ಬರುತ್ತಿತ್ತು. ಅರುಣ್ ಕರೆ ಸ್ವೀಕರಿಸಲಿಲ್ಲ. ದುಗುಡದಿಂದ ಬೃಂದಾವನಕ್ಕೆ ಹೊರಟವಳ ಹೃದಯವೇಕೋ ಲಘುವಾಗಿ ಕಂಪಿಸುತ್ತಿತ್ತು. ಮನವೇಕೋ ಕೇಡನ್ನು ಶಂಕಿಸುತ್ತಿತ್ತು.
ಸುಮಂತ್, ಸುಮಂತ್ ಎಂದು ಕೂಗುತ್ತಾ ಬಂದ ಮಾಯಾಳನ್ನು ಸ್ವಾಗತಿಸಿದ್ದು ಅವನ ಖಾಲಿ ಕೋಣೆ. ಮನೆಯಲ್ಲಿ ತಾಂಡವವಾಡುತ್ತಿದ್ದ ನಿಶ್ಶಬ್ದ ಅವಳನ್ನು ಲಕ್ಷ್ಮಿಯ ಬಳಿ ಬರುವಂತೆ ಮಾಡಿತ್ತು. ದುಗುಡ ತುಂಬಿ ಚಿಂತೆಯಿಂದ ಕುಳಿತಿದ್ದ ಲಕ್ಷ್ಮಿಯನ್ನು ಕಂಡಳು ಮಾಯಾ. ಏನಾಯ್ತು ಲಕ್ಷ್ಮಿ, ಮನೆಯಲ್ಲಿ ಯಾರೂ ಇಲ್ವಾ ಎಂದವಳ ಪ್ರಶ್ನೆಗೆ ಕಣ್ಣೀರು ತುಂಬಿಕೊಂಡ ಲಕ್ಷ್ಮಿ, ಅಮ್ಮೋರಿಗೆ ತುಂಬ ಸೀರಿಯಸ್ ಎಂದಳು. ಆ ಮಾತು ಕೇಳಿ ಮಾಯಾಳ ಮನ ಖುಷಿಯಿಂದ ಹುಚ್ಚೆದ್ದು ಕುಣಿಯತೊಡಗಿತು. ಲಕ್ಷ್ಮಿ ಮುಂದೆ ಏನು ಹೇಳಬಹುದು ಎಂಬುದನ್ನು ಕೇಳುವ ವ್ಯವಧಾನವಿರದೆ ತನಗಾಗುತ್ತಿದ್ದ ಸಂತೋಷವನ್ನು ಬಲವಂತವಾಗಿ ಅದುಮಿಟ್ಟುಕೊಂಡು ಅಲ್ಲಿಂದ ಹೊರಬಂದಳು. ಹಾಗೆ ಹೊರಬಂದವಳ ಎದುರಿಗೆ ಕಂಡಿದ್ದು ಕಣ್ಣು ಕೆಂಪು ಮಾಡಿಕೊಂಡು ನಿಂತಿದ್ದ ಅರುಣ್. ಮಾಯಾಳ ಕೈ ಹಿಡಿದು ಒಂದು ಬದಿಗೆ ಎಳೆದುಕೊಂಡು ಹೋದ ಅರುಣ್ ಮಾಯಾಳ ಕೆನ್ನೆಗೆ ಬೀಸಿ ಹೊಡೆದಿದ್ದ. ಬೇಟೆ ತಪ್ಪಿಸ್ಕೊಂಡು ಹೋಗಾಯಿತು ಎಂದವನ ಮಾತು ಮಾಯಾಳಿಗೆ ಅರ್ಥವಾಗುವ ಮುಂಚೆಯೇ ಅವಳ ಮೊಬೈಲ್ ಪರದೆಯ ಮೇಲೆ ಅಣ್ಣಯ್ಯನ ಹೆಸರು ಮೂಡಿಬಂದಿತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.